ನನಗೆ ಫಸ್ಟು ನಾನು ಪಿಕ್ಚರ್ ಮಾಡಿದ್ದು ಕನ್ನಡದಲ್ಲಿ ಬೀಸದ ಬಲೆ. ನನಗೆ ಅಷ್ಟರಲ್ಲೇ ನನಗೆ ಡೈಲಾಗ್ಸ್ ಎಲ್ಲ ಮೊದಲೇ ಕೊಡ್ತಾಯಿದ್ರು ನಮ್ಮ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟ್ರು ಬಂದು ನಾನು ಅವರು ಕನ್ನಡದಲ್ಲಿ ಹೇಳ್ತಾ ಇದ್ರು, ನಾನು ಬರ್ಕೋತಾ ಇದ್ದೆ. ಪಕ್ಕ ಆಗ್ತಾಯಿತ್ತು ನನಗೆ, ತುಂಬ ಬೇಗ ಬೇಗ ಕ್ಯಾಚ್ ಮಾಡ್ತಾ ಇದ್ದೆ ನಾನು. ನೆಕ್ಸ್ಟ್ ಡೇ ಅದೆಲ್ಲ ಹೇಳ್ತಾ ಇದ್ದೆ. ಆದರೂ ಫಸ್ಟ್ ಡೇ ಏನು ಶೂಟಿಂಗ್ ಮಾಡಿದರು ಅಂದರೆ ಹಾಡ್ದು ಮಾಡಿದರು. ಡೈರೆಕ್ಟ್ರು ಹೇಳಿದ್ರು ಹಾಡು ಮಾಡೋಣ, ಯಾಕೆಂದರೆ ನಿಮಗೆ ಇನ್ನೂ ಸುಲಭ ಆಗುತ್ತೆ, ಬರೀ ಲಿಪ್ ಮೂಮೆಂಟ್. ನನಗೆ ಮೊದಲೇ ಹಾಡು ಡ್ಯಾನ್ಸು ಅಂದರೆ ತುಂಬ ಇಷ್ಟ. ಸೊ ಲಿಪ್ ಮೂಮೆಂಟ್ ಮಾಡೋದು ನನಗೆ ಅಷ್ಟು ಏನು ಕಷ್ಟ ಆಗ್ತಾ ಇರಲಿಲ್ಲ, ಮಾಡ್ತಾಯಿದ್ದೆ. ಸೊ ಫಸ್ಟ್ ನನಗೆ ಆವಾಗೆಲ್ಲ ಏನು ಗೊತ್ತಾ, ತುಂಬ ಹೆವಿ ಮೇಕಪ್ ಮಾಡ್ತಾಯಿದ್ರು. ಇವಾಗ ಒಂದೆರಡು ನಿಮಿಷದಲ್ಲಿ ಹಿಂಗೆ ಹಿಂಗೆ ಮಾಡಿದರೆ ಆಯಿತು ಅಷ್ಟೇ, ನಾವು ಏನು ಈಗ ಮಾಡಿದ್ದೀನೋ ಅಷ್ಟೇ ಮಾಡೋದು. ಆವಾಗ ತುಂಬ ಹೆವಿ, ಆವಾಗ ನನ್ನ ಸ್ಕಿನ್ನೆಲ್ಲ ಚೆನ್ನಾಗಿತ್ತು ನಿಜ ಹೇಳಬೇಕು ಅಂದರೆ. ಆದರೂ ಅದು ಹೆವಿ ಹೆವಿ ಮೇಕಪ್ ಮಾಡಿ ನಮ್ಮದು ಏನಿದೆಯೋ ಆ ORIGINAL ರೂಪ ಮುಚ್ಚೋಗ್ತಾ ಇತ್ತು. ಬೇಡವಾಗಿತ್ತು ನನ್ನ ಪ್ರಕಾರ. ಅದು ನ್ಯಾಚುರಲ್ ಆಗಿ ಕಂಡ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದು ತುಂಬ ಪೇಂಟ್ ಮೇಲೆ ಪೇಂಟ್ ಹಾಕೋರು, ಅದು ರೂಢಿ, ಅದು ಅವ್ರದ್ದು ತಪ್ಪೇನಲ್ಲ ನಾನು ಹೇಳೋದು.
ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲ.
ಆ ಟೈಮ್ನಲ್ಲಿ ಹಾಗೆ ಇದ್ದಿದ್ದು. ನನ್ನ ಸ್ಕಿನ್ನು ಎಲ್ಲ ಆವಾಗ ನೋಡಿ ಒಂದು 50 ವರ್ಷ ಆಯಿತು. ಆವಾಗ ನಾನು ಚಿಕ್ಕವಳು, ಎಷ್ಟು ವೆರಿ ಟೆಂಡರ್ ಸ್ಕಿನ್ನು, ಚೆನ್ನಾಗಿತ್ತು ಸ್ಕಿನ್ನು, ಏನು ಒಂದು ಸ್ಪಾಟು ಇರಲಿಲ್ಲ ಫೇಸ್ನಲ್ಲಿ, ಅಷ್ಟು ಕ್ಲಿಯರ್ ಇತ್ತು. ಆಮೇಲೆ ಏನು ಬೇಡವಾಗಿತ್ತು. ಆದರೂ ಏನು ಮಾಡಿದ್ರು ಅಂತ ಎಲ್ರಿಗೂ ಹಾಗೆ ಮಾಡ್ತಾಯಿದ್ರು, ಪೇಂಟ್ ಥರ. ಅದೆಲ್ಲ ಪೇಂಟ್ ಆದಮೇಲೆ ನಮ್ಮ ಫೇಸ ನಾವು ಬೇರೆಯವ್ರ ಅಂತಾನೆ ಅನ್ಕೋತಾ ಇದ್ವಿ ನಾವು, ಅಷ್ಟು ಮೇಕಪ್ ಮಾಡೋರು. ಆಮೇಲೆ ಐಬ್ರೋ, ಅದಷ್ಟು ತನಕ ನಾನು ಏನೂ ಮಾಡಿರಲಿಲ್ಲ ವೀರೇಶ್. ಐಬ್ರೋ ಇದೆಯಲ್ಲ, ಆವಾಗೆಲ್ಲ ಹಿಂಗೆ ಏನೋ ಬರಬೇಕು ಅಂತ ಏನೋ ಇತ್ತು. ಐಬ್ರೋ ಬ್ಲೇಡಿಂದ ಕಟ್ ಮಾಡೋರು, <laughs> ನಿಜ. ಬ್ಲೇಡಿಂದ ಹಿಂಗೆ ನಾನು ಏನು ನಾನು ಸುಮ್ಮನೆ ಕೂತ್ಕೋತಾ ಇದ್ದೆ. ನನಗೆ ಏನು ಅಂತಾನೆ ನನಗೆ ಇದೆಲ್ಲ ಗೊತ್ತಿಲ್ಲಲ್ಲ. ನಾವಲ್ಲಿ ಕೋರ್ಸ್ ಮಾಡಿದ್ವಿ, ಅಲ್ಲಿ ಮಾಡಿದ್ವಿ ನಾವು, ಅಲ್ಲಿ ಕೂಡ ಸಾಂಗ್ ಪಿಕ್ಚರೈಸೇಷನ್ ಎಲ್ಲ ಮಾಡಿದ್ದೆ, ಹೇಳಿದೆ. ಆವಾಗ ಇದೆಲ್ಲ ಏನು ಮಾಡ್ತೇವೆ, ಬರೀ ನಾವು ಹೆಂಗಿದ್ದೀವೋ ಅದರಲ್ಲೇ ಸ್ವಲ್ಪ ಏನೋ ಪೌಡ್ರ್ ಹಾಕಿಬಿಟ್ಟು ನಮ್ಮ ಅಲ್ಲಿ ಲೈಟಾಗೆ ಮಾಡ್ತೇವೆ. ಇಲ್ಲಿ ಬಂದು ತುಂಬ ಇದೆಲ್ಲ ಮೇಕಪ್ಪೆಲ್ಲ Over makeup, ಕಣ್ಣೆಲ್ಲ ಇಷ್ಟಿಷ್ಟು ಕಪ್ಪಾಗಿ, ಐಬ್ರೋಸು ಹಿಂಗೆ ಮಾಡೋಕ್ಕೆ ನನಗೆ ಗೊತ್ತಿಲ್ಲ, ಈ ಥರ ಮಾಡಬೇಡಿ ಹೇಳೋಕ್ಕೂ ನಮಗೆ ಗೊತ್ತಿಲ್ಲ, ಅವ್ರು ಹೆಂಗೆ ಮಾಡಿ, ನನಗೆ ಇದು ಫಸ್ಟ್ ಅಲ್ವಾ, 16 ವರ್ಷದಲ್ಲಿ ಏನು ಹೇಳ್ತೀರಾ ಅಂತ ಇಲ್ಲಿ ಎಲ್ಲ ಕಟ್ ಮಾಡಿ ಎಲ್ಲ ಮಾಡಿ ಹಂಗಂಗೆ ಮಾಡಿದ್ದು ನಮ್ಮದು.
Makeup, over makeup.
ಇದರಲ್ಲಿ ಫೇಸೇ ನಂದು ಬೇರೆ ಥರ ಇತ್ತು ಆವಾಗ. ಇದೆಲ್ಲ ಮೇಕಪ್ ಮಾಡಿದ ಮೇಲೆ ವೀರೇಶ್, ಕೆಲವರೆಲ್ಲ ಹೇಳ್ತಾ ಇದ್ರು ನನಗೆ ಅದೆಲ್ಲ ನೋಡಿದ ಮೇಲೆ, ಪಿಕ್ಚರ್ ನೋಡಿ, ಏನು ಜಯಲಕ್ಷ್ಮಿ ನೀವು ಹಾಗೆ ನೋಡೋಕ್ಕೆ ಚೆನ್ನಾಗಿದ್ದೀರಲ್ಲ, ಕ್ಯಾಮ್ರಾದಲ್ಲಿ ಹೆಂಗೆ ಹಿಂಗೆ ಬರ್ತಾ ಇದೆ ಅಂತ ಹೇಳಿ. ಏನೋ ಗೊತ್ತಿಲ್ಲ ನಮಗೆ, ಆ ಥರ ಮೇಕಪ್ ಮಾಡಿರ್ಬೋದು ಏನೋ ಗೊತ್ತಿಲ್ಲ, ಅಂದರೆ ಎಲ್ರಿಗೂ ಹಾಗೆ ಇತ್ತು. ಸೊ ಆ ಪಿಕ್ಚರೆಲ್ಲ ಆಯಿತು, ಅದು ಚೆನ್ನಾಗೇ ಬಂತು, ಇಲ್ಲ ಅಂತಲ್ಲ, ಎಲ್ರಿಗೂ ಇಷ್ಟ ಆಯಿತು. ಅದೇ ನಂದು ಫಸ್ಟ್ ಎಕ್ಸ್ಪೀರಿಯನ್ಸು. ಕಸ್ತೂರಿ ಕನ್ನಡ ಕುಲದ ನೋಡಿ ಎಷ್ಟು ನನ್ನ ಫೇಸ್ ನೋಡಿ, ಆ ಹೇರ್ ಸ್ಟೈಲೆಲ್ಲ ನೋಡಿ, ಇದೆಲ್ಲ ನಂದು ಕಟ್ ಮಾಡಿದ್ದು, ಕಟ್ ಮಾಡಿ ಅವರು ಬರೆದಿದ್ದು ನೋಡಿದ್ರಾ?
ಹ್ಞೂ.
ಹೇರ್ ನಿಜವಾಗ್ಲು ಹೇರೆಲ್ಲ ನೋಡಿ ಹೆಂಗೆ ಕೂದಲು ಎಷ್ಟು ಇದು ಮಾಡಿದ್ರು ಗೊತ್ತಾ, ವಿಗ್ಗೆಲ್ಲ ಹಾಕಿದ್ದಾರೆ. ಅದು ಚೆನ್ನಾಗಿದೆ, ಚೆನ್ನಾಗಿ.
ಕೇಳಿದ ತಕ್ಷಣ ತೆಗೆದು ಕೊಡ್ತಾ ಇದ್ದೀನಲ್ಲ,
ನೀವು ನನಗೆ ಅಷ್ಟು, ನನಗೆ ಫೋಟೋ ಬೇಕು.
ಕೊಡೋಣ. ಹ್ಞೂ,
ಕಳಿಸ್ತಾರೆ ಬಿಡಿ, ಇನ್ನೂ ಇದೆ ಅವ್ರ ಹತ್ರ ಮಸ್ತಾಗಿದೆ.
ಹಾ, ಕಸ್ತೂರಿ ಕನ್ನಡ, ಹೌದು,
ರಾಮ್ ಗೋಪಾಲ್
ರಾಮ್ ಗೋಪಾಲ್, ರಾಮ್ ಗೋಪಾಲ್, ಹೌದು.
ಆ ಹಾಡ್ಗೋಸ್ಕರನೇ ನಾನು ಆವಾಗ ಎರಡು ಸರಿ ನೋಡಿದೆ ಆ ಫಿಲಿಮು ಇದು.
ಅಲ್ಲೇ ಇದೆ. ಹ್ಞೂ,
ಐಶ್, ಇದೇ ಹಾಡು, ಇದೇ ಹಾಡು, ಇದೇ ಫಸ್ಟ್ ಪಿಕ್ಚರೈಸ್ ಮಾಡಿದ್ದು.
ಫಸ್ಟ್ ಸಾಂಗ್
ಎಲ್ಲ ಈ ಕಡೆ ತೋರಿಸಿ. ಅವರು ಚೆನ್ನಾಗಿದ್ರು ರಾಮ್.
ಪಾಪ ಅವರು ಚೆನ್ನಾಗಿದ್ರು, ಅವ್ರು ಬರೋರು, ಅವ್ರಿಗೂ ತುಂಬ ಆಸೆ ಇತ್ತು ಮುಂದೆ ಬರಬೇಕು ಅಂತ. ಏನೇ ಎಲ್ಲ ನಮ್ಮ ಋಣ ಥರನೇ ಆಗೋದಲ್ವಾ ಅದು ಅಲ್ವಾ?
ಕಂಟಿನ್ಯೂ ಮಾಡಿ.
ಅದು ಆದರೆ ಇದೆಲ್ಲ ಆಯ್ತಿತ್ತು. ಆಮೇಲೆ ಒಂಥರ ಇದು, ಅದು ಚೆನ್ನಾಗಿ ಬಂದಿದೆ, ಫೋಟೋ ಚೆನ್ನಾಗಿದೆ. <laughs> ಆದರೆ ಆವಾಗ ಇನ್ನೂ ನಾನು ಒಂಥರ ಕ್ಲಿಯರ್ ಇತ್ತು, ಇದು ಓವರ್ ಆಗಿ ಸ್ವಲ್ಪ ಜಾಸ್ತಿ ಇತ್ತು, ಆಯಿತಾ. ಆದರೆ ಆ ಪಾತ್ರ ನಂಗೆ ತುಂಬ ಶೂಟಿಂಗ್ನಲ್ಲಿ ಏನೂ ತೊಂದರೆ ಆಗಿರಲಿಲ್ಲ ನನಗೆ. ಆ ಕ್ಯಾಮ್ರಾ ಫೇಸಿಂಗು ಸೆಕೆಂಡ್ ಇಯರ್ನಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ನೆಲ್ಲ ಕ್ಯಾಮ್ರಾ ಫೇಸಿಂಗು, ಭಯ ಆಗಲಿ ಏನೂ ಇಲ್ಲ, ಭಯ ಆ ಥರ ಏನೂ ಇಲ್ಲ. ನನಗೆ ಗಮನ ಪೂರ್ತಿ ಡೈಲಾಗ್ಸ್ ಮೇಲೆ ಇರ್ತಾ ಇತ್ತು, ಡೈಲಾಗ್ಸ್ ಚೆನ್ನಾಗಿ ಬರಬೇಕು. ಈಗ ಆ್ಯಕ್ಟಿಂಗ್ ಬಗ್ಗೆ ನನಗೆ ಈವಾಗಲೂ ಹೇಳ್ತಾ ಇದ್ದೀನಿ ನಾನು, ಒಂದು ಸೀರಿಯಲ್ ಹೋಗ್ತೀನಿ, ಎಲ್ಲಾದರೂ ಹೋದರೆ ಪಿಕ್ಚರ್ ಅಂದರೂ ಸುಲಭ ಇವಾಗ, ಸೀರಿಯಲ್ ಹೋದರೆ ಆನ್ ಸ್ಪಾಟ್. ಈಗಲೂ ನನಗೆ ಆ್ಯಕ್ಟಿಂಗ್ ಮೇಲೆ ಈಗಲೂ ಇಷ್ಟು ವರ್ಷ ಆದಮೇಲೂ ಕನ್ನಡನೂ ಬರುತ್ತೆ ನನಗೆ ಒಂದು ಮಟ್ಟಿಗೆ, ಅಂದರೂ ಈಗಲೂ ಬರುತ್ತೆ ಅಂತ ಅನ್ಕೋತೀನಿ ನಾನು. ಡೈಲಾಗ್ ನನಗೆ ಚೆನ್ನಾಗಿ ಬರಬೇಕು, ಡೈಲಾಗ್ ಚೆನ್ನಾಗಿ ಹೇಳಬೇಕು, ಟೇಕ್ ಮೇಲೆ ಟೇಕ್ ತಗೋಬಾರ್ದು, ಒಂದೇ ಟೇಕ್ನಲ್ಲಿ ತಗೋಬೇಕು ಅಂತ ಫಸ್ಟ್ ಹೋದ ತಕ್ಷಣ ನಾನು ಸ್ಪಾಟ್ಗೆ ನನ್ನ ಅಸೋಸಿಯೇಟ್ಗೆ ನಂದು ಸ್ಕ್ರಿಪ್ಟ್ ಕೊಡಿಪ್ಪ ಅಂತ ಹೇಳ್ತೀನಿ ನಾನು. ಈಗಲೂ ಮೊನ್ನೆ ಗೃಹ ಪ್ರವೇಶ ನಡೀತಾ ಇತ್ತಲ್ಲ, ಅದರಲ್ಲೂ ನಾನು ಅಜ್ಜಿ ಪಾತ್ರ ಮಾಡ್ತಾ ಇದ್ದೆ. ಅದರಲ್ಲೂ ಹೇಳಿದೆ ನಾನು ಸ್ಕ್ರಿಪ್ಟ್, ರಂಜಿತ್ ಅಂತ ಹುಡುಗ ಅಸೋಸಿಯೇಟು, ಸ್ಕ್ರಿಪ್ಟ್ ಕೊಡಪ್ಪ ಸ್ಕ್ರಿಪ್ಟ್, ಯಾಕೆಂದರೆ ಸ್ಕ್ರಿಪ್ಟ್ ಚೆನ್ನಾಗಿ ಬರಬೇಕು ಅಂತ. ಕೆಲವರೆಲ್ಲ ಅವ್ರಿಗೆಲ್ಲ ಬರುತ್ತೆ, ಕನ್ನಡದವ್ರಿಗೆ ಹಾಗೆ ಹಾಗೆ ಹೇಳಿಬಿಡ್ತಾರೆ. ನನಗೆ ಅವ್ರ ತಕ್ಕ ಹಾಗೆ ನಾನು, ಅವರು ಹೊಸಬ್ರೆ ಆದರೂ ಹೊಸಬೇ ಆಗಲಿ, ನಾನು ಅದೇ ಥರ ಹೇಳಬೇಕು ಅಂತ ನನಗಾಸೆ, ಈಕ್ವಲ್ ಆಗಬೇಕು ಅಂತ.
ಅವ್ರಿಗೆ ಈಕ್ವಲ್ ಆಗ್ಬೇಕು.
Song shooting?
Song shooting ದೋಣಿನಲ್ಲಿತ್ತು. ಕಸ್ತೂರಿ ಕನ್ನಡ ಕುಲದ ಮುದ್ದಾದ ಮದುಮಗಳೇ. ಅದು ಎಷ್ಟೊಂದು 2 ದಿನ ತಗೊಂಡ್ರು, 2 ದಿನ ತಗೊಂಡ್ರು. ಇದರಲ್ಲಿ ಅವ್ರದ್ದು ನಂದು ಯಾರು ಮಾಸ್ಟ್ರು ಅಂದರೆ ಒಬ್ಬರು ಮಾಸ್ಟರ್ ಇದ್ದರು ಅವರು, ಉಡುಪಿ ಜಯರಾಮ್ ಅಲ್ಲ, ಇನ್ನೊಬ್ಬರು ಮಾಲಾ ಅಂತ ಹೇಳಿ ನನ್ನ ಪ್ರಕಾರ ಒಂದು ಡ್ಯಾನ್ಸ್ ಮಾಸ್ಟ್ರು, ಅದೇ ಆಗಿತ್ತು. ಅದರಲ್ಲಿ ನನಗೆ ಏನು ತೊಂದರೆ ಆಗಲಿಲ್ಲ. ಬರೀ dance, light light steps, lip movement, ಒಂದು ಆ್ಯಕ್ಷನ್ಸು ಅಷ್ಟೇ ನನಗೆ ಚೆನ್ನಾಗಾಯಿತು. ಮತ್ತೆ ಏನು ತೊಂದರೆ ಆಗಲಿಲ್ಲ. ಬರೀ ತುಂಬ ಬಿಸಿಲಿತ್ತು ಅಲ್ಲಿ, ಬಿಸಿಲು, ಮರಳು. ಆದರೆ ಆ ಪಾತ್ರ ನನಗೆ ಆಮೇಲೆ ಸಿಕ್ಕಬೇಕಾಗಿತ್ತು. ಎಂಥ ಪಾತ್ರ ಗೊತ್ತದು, ಒಂದು ಮೀನು ಮಾರೋ ಹುಡುಗಿದ ಪಾತ್ರ ಅದು. ಅವನು ಒಂದು ಹುಡುಗನೂ ಅದೇ ಮೀನು ಮಾರೋ ಹುಡುಗನೇ, ಲವ್ ಆಗುತ್ತೆ. ಅಲ್ಲ ಬಡವರು, ಒಂದು ಬಡವರು ಮೀನು ಶೋರ್ನಲ್ಲಿ ಉಳ್ಕೊಳ್ಳೋದು. ಅವನಿಗೆ ಆಮೇಲೆ ಮದುವೆ ಆಗುತ್ತೆ ನಮ್ಮದು. ಅದರಲ್ಲಿ ಒಂದು ಮದುವೆ ಹಾಡು ಇದೆ, ಸೋಬಾನೆ ನಮ್ಮ ಅಂತ ಹೇಳಿ ಅದಿದೆ. ಆಮೇಲೆ ಮಗು ಆಗುತ್ತೆ ನನಗೆ, ಅಯ್ಯೋ ಅದೊಂದು ಹಾಡಿದೆ. ಅಷ್ಟರಲ್ಲಿ ನನ್ನ ಗಂಡ ಜೈಲು ಹೋಗ್ತಾನೆ. ಜೈಲು ಆ ಹಾಡು ಎಲ್ಲೂ ಸಿಕ್ಕಲ್ಲ ಅದು ಹಾಡು ಎಷ್ಟು ಚೆನ್ನಾಗಿದೆ ಗೊತ್ತಾ, ಇನ್ನೂ ನೆನಪಿದೆ ನನಗೆ ಹಾಡು. ಹಾಡು ಹೀಗೆ ಬರುತ್ತೆ. ಮಗು ಒಂದು ಬಟ್ಟೆ ತೊಟ್ಟಲ್ನಲ್ಲಿ ಹಾಕ್ತಾರೆ. ಮಗು ನನ್ನ ನೋಡಿ ನಗುತ್ತೆ. ನಗೋವಾಗ ನಾನು ಹಾಡು ಬರುತ್ತೆ. ನಗಬೇಡ ಕಂದ, ನಗಬೇಡ ಕಂದ, ಸಾಕಿನ್ನು ನೀ ತಂದ ಆನಂದ. ನಗಬೇಡ ಕಂದ, ನಗಬೇಡ ಕಂದ, ಸಾಕಿನ್ನು ನೀ ತಂದ ಆನಂದ. ನೀ ಬಂದ ಘಳಿಗೆ ವಿಷವಾಯ್ತು ನನಗೆ, ನೀ ಬಂದ ಘಳಿಗೆ ವಿಷವಾಯ್ತು ನನಗೆ, ಸಾಕಿನ್ನು ನೀ ನನ್ನ ಅಣುವೇ. ನಗಬೇಡ ಕಂದ, ನಗಬೇಡ ಕಂದ, ಸಾಕಿನ್ನು ನೀ ತಂದ ಆನಂದ. ತುಂಬ ಚೆನ್ನಾಗಿತ್ತು ಹಾಡು.
ತುಂಬ ಎಫೆಕ್ಟಿವ್ ಆಗಿತ್ತು ಅದು ಸ್ಯಾಡ್ ಸಾಂಗು, ತುಂಬ ಎಫೆಕ್ಟಿವ್.
ಅಯ್ಯೋ, ನೀವು ಕೇಳಿದ್ದೀರಾ ಈ ಹಾಡು?
ಹಾಂ, ಕೇಳಿದ್ದೀನಿ ಕೇಳಿದ್ದೀನಿ ಕೇಳಿದ್ದೀನಿ.
ಪಿ ಸುಶೀಲಾ ಅವ್ರು ಹಾಡಿರೋದು. ನಮ್ಮ ತಂದೆಯವ್ರಿಗೆ ತುಂಬ ಇಷ್ಟ ಆಗ್ತಾಯಿತ್ತು ಆ ಹಾಡು. ವೆರಿ ನೈಸ್ ಸಾಂಗ್, ಎಷ್ಟು ಹಾಡಿದ್ದಾರೆ ಅವರು.
ನಮಗೆ ಅವಾಗೆಲ್ಲ ಹುಡುಗರಿಗೆ ಜಾಣೆ ಜಗರ್ದಿನಿ ಜಗದಲ್ಲಿ ಕಾಣೆ ನಾನು ಗೆದ್ದೆ
ಜಾಣೆ ಜಗರ್ಧಣೆ ಜಗದಲ್ಲಿ ನಿನ್ನಂತ ಹೆಣ್ಣ ಕಾಣೆ, ನಾನು ಗೆದ್ದೆ ನೀನು ಬಿದ್ದೆ, ನೀನು ಬಿದ್ದೆ ನಾನು ಗೆದ್ದೆ, ನಾನು ಗೆದ್ದೆ ನೀನು ಬಿದ್ದೆ, ಹೆಣ್ಣೇ ಏ ನಿಂಬೆ.
ನಾನು ಗೆದ್ದೆ. ಅದು ಅವಾಗ ನಮಗೆ ಯೂತ್ಗೆ ಅಟ್ರಾಕ್ಟ್ ನೋಡಪ್ಪ, ನಾವು ಹುಡುಗರಲ್ಲ.
ನಾನು ಹಿಂಗೆ ಹೋಗ್ತಾ ಇದ್ದೀನಿ ಮೀನು ತಗೊಂಡು, ಇವ ಬಲೆ ಹಾಕ್ತಾನೆ ಅವನು. ಆವಾಗ ಜಾಣೆ, ಹೌದು, ಹಾಂ, SPB ಹಾಡಿರೋದು ಅಲ್ವಾ?
ಅದರ ಸಾಹಿತ್ಯನೂ ಚೆನ್ನಾಗ್ತದ ಅವಾಗಿನ ಇದು ಚೆನ್ನಾಗಿದೆ. ಹೌದು,
SPB ಹಾಡಿರೋದು, ಒಳ್ಳೆ ಒಳ್ಳೆ
ಹಾಡುಗಳಿಗೋಸ್ಕರನೇ ಎರಡು ಸರಿ ನೋಡಿ.
ಹೌದು ಹೌದು, ಹಾಡುಗಳು.
ಹ್ಞೂ.
ಹಾಂ, ಅದಾಯಿತು, ಇದೆಲ್ಲ ಆಯಿತು. ಆಮೇಲೆ ಮಧ್ಯದಲ್ಲಿ ಇವರು ವಾದಿರಾಜ್ ಬಂದರು, ಹೀರೋಯಿನ್.
ವಾದಿರಾಜ್. ಅಲ್ಲ, ಡಬ್ಬಿಂಗ್.
ಡಬ್ಬಿಂಗ್ ಏನಿಲ್ಲ, ನನ್ನೇ ವಾಯ್ಸು ಇಲ್ಲ ಆವಾಗ, ಸ್ಪಾಟ್ ರೆಕಾರ್ಡಿಂಗು.
ಅದೇ ಮೇಡಮ್, ನಾನೀಗ ಓಕೆ. ಹ್ಞೂ
ವೀರೇಶ್ ಆವಾಗ, ಇವಾಗ ಸಿನಿಮಾ ಎಲ್ಲ ನಾವು ಡಬ್ ಮಾಡ್ತೀವಿ, ನಾವಾಗೆಲ್ಲ ಬಯಲುದಾರಿ, ಬೆಸುಗೆ ಎಲ್ಲ ಸ್ಪಾಟ್ ರೆಕಾರ್ಡಿಂಗ್ ಸ್ಟುಡಿಯೋಸ್ನಲ್ಲಿ.
ಹ್ಞೂ
ನಾವು ಅಲ್ಲಿ ಎಲ್ಲ ಡಬ್ಬಿಂಗ್ ಹೆಂಗಂದ್ರೆ, ನಾವು ಆದಷ್ಟು ಅವ್ರು ಅಲ್ಲೇ ಅವ್ರು ರೆಕಾರ್ಡ್ ಮಾಡೋದು. ಹಟ್ನಲ್ಲೆಲ್ಲ ಇತ್ತು ಶೂಟಿಂಗು, ಹೊರಗಡೆದು ಸ್ವಲ್ಪ ಇದ್ದರೆ ಅದು ಡಬ್ಬಿಂಗ್ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಆ ಹೊರಗಡೆದು ಕ್ಲಿಯರ್ ಚಾಮುಂಡೇಶ್ವರಿ ಸ್ಟುಡಿಯೋ, ಕುಪ್ಪಸ್ವಾಮಿ ಇದ್ದರು
ಹ್ಞೂ ಹ್ಞೂ
ಅಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ದು. ಅದು ಡಬ್ಬಿಂಗ್ ಕೂಡ ನನಗೆ ಹೇಳಿದ್ರು. ಆವಾಗ ಹೆಂಗಂದರೆ ಆ ಸೀನಲ್ಲಿ ಯಾರ್ಯಾರು ಇರ್ತಾರೋ ಎಲ್ಲರೂ ಇರಬೇಕು ಅಲ್ಲಿ.
ಹ್ಞೂ.
ಒಬ್ಬರು ಮಿಸ್ ಆದರೆ ಮತ್ತೆ ತಿರ್ಗಾ ಫಸ್ಟಿಂದ ಸ್ಟಾರ್ಟ್,
ಕಂಪ್ಲೀಟ್ ರೀಶೂಟಿಂಗ್.
ರೀಶೂಟ್, ರೀ ರೆಕಾರ್ಡಿಂಗ್, ರೀಶೂಟಿಂಗ್ ಥರ.
ಅಲ್ಲ, ರೀಶೂಟಿಂಗ್ ಥರ.
ನನ್ನೊಬ್ಬಳದು ಇವಾಗ ಯಪ್ಪ ಹೋಗೋದು, ಅವ್ರು ಎಲ್ಲಿರ್ತಾರೋ, ನಾನು ಅದು ಮಾತು, ನಾನು ಮಾತು ಕೂಡ ಕಟ್ ಕಟ್ ಮಾಡಿ ಅವ್ರು ಟಕ್ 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 ಅಂತ ಅವ್ರು ಮಾಡಿ ರೆಡಿ ಓಕೆ ಅಮ್ಮ ಅಂತ ಹೇಳ್ಬಿಡ್ತಾರೆ. ಆವಾಗೆಲ್ಲ ಹಾಗಿಲ್ಲ. ಆವಾಗೆಲ್ಲ ನಾವು ಯಾರ್ಯಾರಿದ್ದಾರೋ ಆವಾಗೆಲ್ಲ ಇದ್ದು ಬಿಟ್ಟು ನಮ್ಮ ನಾನು ಕರೆಕ್ಟಾಗಿದ್ದರೆ ಅವ್ರು ತಪ್ಪಾದರೂ ಮತ್ತೆ ಹೇಳೋದು. ಅದೇ ಥರ ಬಯಲುದಾರಿದು ಇತ್ತು ನಮ್ಮದು. ಬಯಲುದಾರಿ ಮಾಡುವಾಗ ಕಲ್ಪನಾ ನಾನು ಎಲ್ಲ ಇರುವಾಗ ನಂದು ಏನೋ ಒಂದು ಇದು ಮಾಡ್ತಾರೆ, ಒಂದು ಹುಡುಗಿದು ಸೀಮಂತ ಆಗುತ್ತೆ. ಆವಾಗ ಹಾಯ್ ಹಲೋ ಚೆನ್ನಾಗಿದ್ದೀಯಾ ಅಂತ ಹೇಳುವಾಗ ಏನೋ ತಪ್ಪಾದರೆ ಆವಾಗ ಕಲ್ಪನಾನು ಆ ಕಡೆ ಇದ್ದರು, ಏನಾದರೂ ನಂದು ತಪ್ಪಾದರೆ ಮತ್ತೆ ಇದು ರೀ ರೆಕಾರ್ಡಿಂಗ್, ಅವು ಕಲ್ಪನಾ ಅವ್ರದ್ದು ಏನಾದರೂ ಮಿಸ್ ಆದರೆ ಮತ್ತೆ ಅದು ಹಾಗೆ ಹಾಗೆ ಮಾಡ್ತಾ ಇದ್ದಿದ್ದು. ಸೊ ಆ ಡಬ್ಬಿಂಗು ಇತ್ತು. ಅಂದರೆ ಎಲ್ಲ ಇಲ್ಲ, ಮೋಸ್ಟ್ಲಿ ಎಲ್ಲ ಓಕೆ ಆಗ್ತಾಯಿತ್ತು. ಈ ಔಟ್ಡೋರು ಸೌಂಡ್ ಕ್ಲಿಯರ್ ಇಲ್ಲ ಅಂದರೆ ಡಬ್ ಮಾಡೋರು ಹಾಗೆ.
ಸಿನಿಮಾ ನೋಡಿದಾಗ?
ಸಿನಿಮಾ ನೋಡುವಾಗ ನನಗೆ ಇಷ್ಟ ಆಗಲಿಲ್ಲ. ಅಯ್ಯೋ ತುಂಬ ಚೆನ್ನಾಗಿತ್ತು ಅದು, ಏನೋ ಇನ್ನೂ ನನಗೆ ನಾನು
ನೀವು ಚೆನ್ನಾಗಿ ಮಾಡಬೇಕು ಅನ್ನಿಸ್ತಾ?
ಇಲ್ಲ, ನನಗೆ ಇನ್ನೂ ತುಂಬ ಚೆನ್ನಾಗಿತ್ತು ಕತೆ. ನಾನು
ಅಲ್ಲ, ಸಿನಿಮಾ ಇಷ್ಟ ಆಗಿಲ್ವೋ, ನಿಮ್ಮ ಆ್ಯಕ್ಟಿಂಗ್ ಇಷ್ಟ ಆಗಿಲ್ವೋ?
ಪಾಪ ಎಲ್ಲ ಚೆನ್ನಾಗೇ ಮಾಡಿದ್ರು, ಚೆನ್ನಾಗಿ ಓಡಿತು.
ಚೆನ್ನಾಗಿ ಓಡುತ್ತಲ್ಲ ಪಿಕ್ಚರ್, ಚೆನ್ನಾಗಿ.
ಅಯ್ಯೋ ನನಗೆ ಇನ್ನೂ ನಾನು ಚೆನ್ನಾಗಿ ಮಾಡಬೇಕಾಗಿತ್ತು, ಒಂದೊಂದು ಕಡೆ ನಾನು ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಹಾಗೆಲ್ಲ ಇತ್ತು ನನಗೆ. ಚೆನ್ನಾಗೂ ಕಾಣಬೇಕಲ್ಲ ನಾವು, ಚೆನ್ನಾಗೂ ಕಾಣಬೇಕು. ಅದು ಏನೋ ಮಜಾ. ಆಮೇಲೆ ನನಗೆ ಮಗು ಆಗೋವಾಗ ನನಗೆ ಯಾವಾಗೆಲ್ಲ ಮೇಕಪ್ ಎಲ್ಲ ಐಡಿಯಾನೇ ಇರಲಿಲ್ಲ ವೀರೇಶ್. ಇವಾಗೆಲ್ಲ ಹೇಳ್ಬೋದು ಹೀಗೆ ಮಾಡಿ ಹಾಗೆ ಮಾಡಿ ಅಂತ. ಇವಾಗ ಅವ್ರು ಹೆಂಗೆ ಮಾಡ್ತಾರೋ ಬಳ್ಕೊ
ಅವಾಗ ಇಂಡಸ್ಟ್ರಿಗೆ ಹೊಸಬ್ರು ಏನೋ ಗೊತ್ತಿರಲ್ಲ.
ಅಲ್ವಾ?
ಹಾಂ, ಇಲ್ಲ ಅಂದರೆ ಅದು ಕತೆ ತುಂಬ ಚೆನ್ನಾಗಿತ್ತು, ಇನ್ನೂ ಅದು ತುಂಬ ಒಳ್ಳೆಯ ಕತೆ, ತುಂಬ ಚೆನ್ನಾಗಿ ನಾನು ಮಾಡಬೇಕಾಗಿತ್ತು ಅಂತ. ಅಯ್ಯೋ, ನಿಜವಾಗ್ಲೂ ನನಗೆ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಯಿತು. ಫಸ್ಟ್ ಪಿಕ್ಚರ್ ಅಂದರೆ ಯಾರನ್ನು ಕೇಳಿದ್ರು ಬೀಸದ ಬಲೆ, ನಿಮ್ಮದು ಫಸ್ಟ್ ಪಿಕ್ಚರ್ ಬೀಸದ ಬಲೆ ಅಲ್ವಾ, ನಾನು ನೋಡಿದ್ದೆ, ನಾನು ಕುಂದಾಪುರ್ನವರು, ನಿಮ್ಮ ಶೂಟಿಂಗ್ ನೋಡೋಕ್ಕೂ ಬಂದಿದ್ದೆ, ತುಂಬ ಜನ ನನಗೆ ಹೇಳಿದ್ದಾರೆ. ನೀವು ಬಳೆ ಎಲ್ಲ ತಗೊಳ್ತೀರಲ್ಲ, ಆವಾಗ ಶಾಪ್ನಲ್ಲಿ ನಾನು ಇದ್ದೆ ಅಂತೆಲ್ಲ ಹೇಳ್ತಾರೆ ನನಗೆ.
ಆ ಸ್ಟೋರಿ ಬಂದು ಲೇಟೆಸ್ಟ್ ಸ್ಟೋರಿ ಆವಾಗ, ಹಂಗಾಗಿ ಅದು ಇಷ್ಟ ಆಯ್ತು ಜನಗಳಿಗೆ, ಅದು ಓಡ್ತು.
ತುಂಬ ಚೆನ್ನಾಗಿ.
ಅದಾದಮೇಲೆ ನಿಮಗೆ ಇದು ಬಂದಿದ್ದ ವಾದಿರಾಜ್ ಹುಡ್ಕೊಂಡ್ ಬಂದಿದ್ದು.
ಹಾಂ, ಅದು ಮಧ್ಯದಲ್ಲೇ, ಅದು ರಿಲೀಸ್ ಆಗಲಿಲ್ಲ. ಆವಾಗ ಇದು ಬಂತು, ಯಾವುದಪ್ಪ, ಸೀತೆಯಲ್ಲ ಸಾವಿತ್ರಿ ಬಂತು. ಸೀತೆಯಲ್ಲ ಸಾವಿತ್ರಿ ಪಿಕ್ಚರು ಫೋಟೋ ಇದೆಯಾ ಅದ್ರದ್ದು?
ಹ್ಞೂ.
ಹಾಂ, ಸೀತೆಲ್ಲ ಸಾವಿತ್ರಿದು ಜವಾಹರು ವಾದಿರಾಜು ನಿಮ್ಮನ್ನೇ ಹೀರೋಯಿನ್ ಅಂತ ಹೇಳಿ. ಅಷ್ಟರಲ್ಲಿ ಅವ್ರಿಗೂ ಗೊತ್ತಿತ್ತು ನಮ್ಮದೆಲ್ಲ ಅಷ್ಟರಲ್ಲೇ ನನಗೆ ಕನ್ನಡ ಬರ್ತಿತ್ತು. ಅಂದರೆ ನಂದೇ ವಾಯ್ಸ್, ಅವರೇನು ಡಬ್ಬಿಂಗ್ ಮಾಡೋಕೆ ಬಂದಿದ್ದು, ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಹೀರೋಯಿನ್ಗೆ ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಆ್ಯಕ್ಸೆಂಟು ಅಷ್ಟೇನು ಕೆಟ್ಟದಾಗೇನು ಬರ್ತಾ ಇಲ್ಲ, ನಿಮ್ಮದೇ ವಾಯ್ಸ್ ಅಂತ ಹೇಳಿ ನನ್ನದೇ ವಾಯ್ಸು ಅದರಲ್ಲೂ ಮಾಡಿದ್ದು ನಾನು. ಸೀತೆ ಎಲ್ಲ ವಿಷ್ಣುವರ್ಧನ್ ಹೀರೋ ಆಗಿದ್ದರು, ನಾನು ಹೀರೋಯಿನ್ ಆಗಿದ್ದೆ. ನನಗೆ ಮೈಸೂರು ತೋರಿಸಿದ್ದೆ ವಿಷ್ಣುವರ್ಧನ್.